ಹೇಳಿ ಒಂದು ಪದಾರ್ಥ ಆಗಬೇಕು. ಅದನ್ನು ಹೇಗೆ ಮಾಡಬೇಕಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, shunthi ತೊಗೊಂಡಿದ್ದೇನೆ. ಇಲ್ಲಿ 2 ಇಂಚಿನ shunthi ತೊಗೊಂಡಿದ್ದೇನೆ. ಮತ್ತು 2 ಕಾಯಿ ಮೆಣಸು, ಸ್ವಲ್ಪ ಹುಳಿ, ಸ್ವಲ್ಪ uppu, ಒಂದು ಎಷ್ಟು ಕಾಲು ಲೋಟದಷ್ಟು ನೀರನ್ನು ತಗೊಂಡಿದ್ದೇನೆ. ಬೇರೆ ಇದಕ್ಕೆಂತ ಹಾಕಲಿಕ್ಕೆ ಇಲ್ಲ. ಇಷ್ಟನ್ನು ನಾವು ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಇವಾಗ ಇದನ್ನು ಹಾಕ್ತೇನೆ ಎಲ್ಲವನ್ನು. ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ತಗೊಳ್ಬೇಕು, ಅದು ಸ್ವಲ್ಪ ಖಾರ ಖಾರ ಆಗಿ ಒಳ್ಳೆಯದಾಗ್ತದೆ. ನೀವು ಹೆಚ್ಚಿನ ಜನರು ತಿಂದಿರ್ಬೋದು ಇದನ್ನು. ಕಟೀಲು ಟೆಂಪಲ್ನಲ್ಲೆಲ್ಲ ಮಾಡ್ತಾರೆ. ಒಂದು ಫಸ್ಟಿಗೆ ಎಲೆ ಹಾಕುವಾಗ ಇದನ್ನು ಹಾಕ್ತಾರೆ. ತುಂಬ ಖಾರ ಖಾರ ಆಗಿ ಒಳ್ಳೆಯದಿರ್ತದೆ ನೋಡಿ. ಹೆಸರು ಹೇಳುವಂತೆ uppu shunti, ಅದಕ್ಕೆ uppu shunti ಎಲ್ಲ ಹಾಕಿ ಮಾಡುವಂಥದ್ದು. ನಾನು ಉಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು, ಫುಲ್ ಹಾಕ್ಕೊಳ್ಬಾರ್ದು, ಸ್ವಲ್ಪ ಸಾಕು. ಫಸ್ಟಿಗೆ ಸ್ವಲ್ಪನೇ ಹಾಕುವ. Navya Ravi Shetty hi hi Navya Ravi Shetty ಅವರೇ, RJ family good morning. ಇವಾಗ ನಾನು ಈ ಥರ ಕ್ಯಾಪನ್ನು ಹಾಕ್ತೇನೆ. ಮಿಕ್ಸ್ ಮಾಡಬೇಕು, ಮಿಕ್ಸಿ ಹಾಕಬೇಕು, ಮಿಕ್ಸಿ ಆಗಿ ಮಾಡಬೇಕು. ನವ್ಯ ರವಿ ಶೆಟ್ಟಿ, ಇನಿ ಎಂಕ್ಲೆಗ್ ಕೊರಲ್ ಪಾಡ್ನ ಪರ್ಬ, ಅಂಚದ್ uppu shunti ಮಂತೊಂದುಲ್ಲ ನೋಡಿ. ಇದ್ರ ಸ್ಮೆಲ್ ಘಾಟ್ ಏನಿದೆ ನೋಡಿ, ಅಷ್ಟು ಕೆಮ್ಮು ಬರ್ತದೆ ಕಾಯಿ ಮೆಣಸಿನ ಸ್ಮೆಲ್ಲಿಗೆ. ನೋಡಿ, ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತೇನೆ, ಸ್ವಲ್ಪ ನೀರು ಹಾಕಬೇಕು. RJ ಫ್ಯಾಮಿಲಿಯವರೇ, ನಮ್ಮದು ತಿಂಡಿ ಆಯಿತು, ನಿಮ್ದಾಯ್ತಾ? ನವ್ಯ ರವಿ ಶೆಟ್ಟಿ, ಬಲೆ ಬಲೆ ನಿಕುಲ ಬಲೆ, ಮಾತೆರ್ಲ ಬರೋಡು. ಕೊರಲ್ ಪಾಡ್ನ ಪರ್ಬಗ್ ಮಾತೆರ್ಲ ಬರೋಡು, ಖುಷಿ ಆಪುಂಡು ಅಪ್ಪಗ.
RJ family ಅವರೇ, ಎಂಕ್ಲೆಗ್ಲ ಇಡ್ಲಿ ಹೌದಾ? ನಮ್ಮ ರಡ್ಡ್ ಜನಕ್ಲ ಸೇಮ್ ಇನಿ ತಿನಿಯರೆ. RJ family, ಎಂಕುಲ ತುಳುವೆ ಪಾತೆರ್ನು, ಆಂಡ ವಿಡಿಯೋದ ಪರ್ಪಸ್ಗೋಸ್ಕರ ಕನ್ನಡ ಮನ್ಪುನಾತೆ. ಕೆಲವರಿಗೆ ತುಳು ಅರ್ಥ ಆಪುಜತೆ ಅಂಚ. ಚೆಮ್ಮಂಡ್ ಚೆಮ್ ಚೆಮ್ಮಂಡ್ ಚೀಮ್. RJ family ಇದ್ದಾರೆ, ಅವು ದಾದೆ ಬರೀ ನಿಂಕವು ಸರಿ ಅರ್ಥ ಇಜ್ಜಿ. ಅವು ತೆಮ್ಮ ಪಂಡ ಈ ಕಾಯಿ ಮುಂಚಿದ ಘಾಟಿಗೆ ಮಸ್ತ್ ತೆಮ್ಮ ಬರ್ಪುಂಡು. ಆತ್ ಖಾರ ಉಂಡು ಈ ಕಾಯಿ ಮುಂಚಿ, ಅಂಚಾದ್ ಜೋರು ತೆಮ್ಮ ಬರೊಂದುಂಡು. ನೋಡಿ, ಇಷ್ಟಾದರೆ ಸಾಕು. ಇದು ನೋಡಿ, uppu shunti. ಇದನ್ನು ಉಪ್ಪೆಲ್ಲ ನೋಡಿಕೊಳ್ಬೇಕು. ಆನಂತರ ಹುಣಸೆ ಹುಳಿ ಕೂಡ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಇದು ನೀವು ಹೆಚ್ಚಿನ ಜನರು ತಿಂದಿರ್ಬೋದು. ಕಟೀಲ್ ಟೆಂಪಲಲ್ಲೆಲ್ಲ ಒಮ್ಮೆ ಫಸ್ಟಿಗೆ ಎಲೆ ಹಾಕುವಾಗ ಇದನ್ನು ಹಾಕ್ತಾರೆ. ತುಂಬ ಟೇಸ್ಟ್ ಆಗಿರ್ತದೆ, ಖಾರ ಖಾರಾಗಿ. ಅದು ಇವತ್ತು ನಮಗೆ ಕೊರಲು ಕಟ್ಟುವ ಹಬ್ಬ ಆದ್ದರಿಂದ ಇದನ್ನು ಮಾಡೇ ಮಾಡ್ತಾರೆ ಇಲ್ಲಿ ಹೆಚ್ಚಿನವರು. ಹಾಗಾಗಿ ನಮಗೆ ಕೂಡ ಇವತ್ತು uppu shunti ಪದಾರ್ಥ ಇದೆ. ಓಕೆ, ಈ ವಿಡಿಯೋವನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕ್ಲಿಕ್ಕುಂಟು, ಗೋಧಿ ಕಡಿ ಪಾಯಸ ಮಾಡುವಾಗ ಅದರ ವಿಡಿಯೋ ನಾನು ಹಾಕ್ತೇನೆ. Okay, thanks for watching, bye.